ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ.
ನಮ್ಮ ನೆಚ್ಚಿನ ಸಹಾಯಕ ಆಯುಕ್ತರು ಕುಂದಾಪುರ ಇವರು ನಮ್ಮೊಂದಿಗಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಪಂಚಾಯತ್ನ ಎಲ್ಲ ಉಪಾಧ್ಯಕ್ಷರು, ಗೌರವಾನ್ವಿತ ಸದಸ್ಯರು.
ಪ್ರೀತಿ ಮತ್ತು ಗೌರವದೊಂದಿಗೆ ಸ್ವಾಗತಿಸಿಕೊಳ್ಳುತ್ತಿದ್ದೇವೆ. ಎಲ್ಲ ಅಭ್ಯಾಗತರಲ್ಲಿ ಮನವಿ. ಪರಮಪೂಜ್ಯ ನಾರಾಯಣ ಗುರುಗಳ ಈ ಕಾರ್ಯಕ್ರಮವನ್ನ ವೇದಿಕೆಯ ಮುಂಭಾಗದ ಅವರ ಛಾಯಾಚಿತ್ರದ ಮುಂಭಾಗದಲ್ಲಿ ದೀಪವನ್ನ ಬೆಳಗಿಸುವರೆ. ಪರಮಪೂಜ್ಯ ನಾರಾಯಣ ಗುರುಗಳು ಸರ್ವ ಸಮಾಜಕ್ಕೆ ಸರ್ವ ಸಮತೆಯ ಬೆಳಕನ್ನ ನೀಡುತ್ತಾ ಸರ್ವರನ್ನ ಮುನ್ನಡೆಸುತ್ತಾ ಸಾಗಿದವರು. ಅವರ ಜಯಂತ್ಯೋತ್ಸವ ಶಾಸಕರು ಹಾಗೂ ಗೌರವಾನ್ವಿತ ಎಲ್ಲ ಸ್ಥಳೀಯ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಆಗಮಿಸಿರುವ ನಾಗರಿಕ ಬಂಧುಗಳನ್ನ ಸಾಕ್ಷೀಕರಿಸಿಕೊಂಡು ಈ ದೀಪವನ್ನ ಬೆಳಗಿಸುತ್ತಿದ್ದೇವೆ. ಒಂದೇ ಮತ, ಒಂದೇ ಜಾತಿ, ಒಬ್ಬನೇ ದೇವರು ಎನ್ನುವುದನ್ನ ಜಗತ್ತಿಗೆ ಸಾರಿದವರು. ಶಾಂತಿಯ ಸಂದೇಶವನ್ನ ನೀಡುತ್ತಾ ಜಗತ್ತಿನಲ್ಲಿ ಅರಿವಿನ ಬೆಳಕನ್ನ ಪಸರಿಸಿದ ಸಮಾನತೆಯ ಹರಿಕಾರರು ಬ್ರಹ್ಮಶ್ರೀ ನಾರಾಯಣ ಗುರುವರ್ಯರು. ಪುಷ್ಪಾರ್ಚನೆ ಮಾಡಿದ, ದೀಪ ಬೆಳಗಿಸಿದ ಎಲ್ಲ ಗೌರವಾನ್ವಿತ ಅಭ್ಯಾಗತರನ್ನ ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇವೆ. ದೀಪ ಬೆಳಗಿಸುವರೇ ಕರೆ ಜೋಡಿಸಿದ ಹಿರಿಯರು, ಪುರಸಭೆಯ ಅಧ್ಯಕ್ಷರು ಆಗಿರುವಂತಹ ಗೌರವಾನ್ವಿತ ಮೋಹನ್ ದಾಸ್ ಶೆಣೈ ಸರ್. ಓಕೆ, ಇದೀಗ ನಾರಾಯಣ ಗುರು ಸಂದೇಶಕ್ಕಾಗಿ ಬರಮಾಡಿಕೊಳ್ಳುತ್ತಿದ್ದೇವೆ. ಕನ್ನಡ ಉಪನ್ಯಾಸಕರು, ಜನತಾ ಪದವಿ ಪೂರ್ವ ಕಾಲೇಜು, ಬ್ರಹ್ಮಾವರ ತಾಲೂಕು.
ನಮ್ಮ ಜೀವನದ ಸಂಸ್ಕಾರವನ್ನ, ಸಂಸ್ಕೃತಿಯನ್ನ, ನಮ್ಮ ಪರಂಪರೆಯನ್ನ, ನಮ್ಮ ಗುರಿಯನ್ನ ತೋರ್ತಕ್ಕಂಥವರು ಗುರುಗಳು. ಅಂತಹ ಗುರುಗಳು ಶ್ರೀ ನಾರಾಯಣ ಗುರುಗಳು. ಸಾಮಾನ್ಯ ಹಿಂದುಳಿದ ವರ್ಗದಲ್ಲಿ ಹುಟ್ಟಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಆಗ್ಬೇಕಾದ್ರೆ ಅವರ ಪರಿಕಲ್ಪನೆ, ಅವರ ಸಾಧನೆ, ವಿದ್ಯಾಕ್ಷೇತ್ರದಲ್ಲಿ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಸಾಕ್ಷಿ.
1856ನೇ ಇಸ್ವಿಯ ಸೆಪ್ಟೆಂಬರ್ ತಿಂಗಳಲ್ಲಿ ನಮ್ಮ ನೆರೆಯ ರಾಜ್ಯ ಕೇರಳದ ಒಂದು ಚಂಬಳಂತಿ ಎಂಬ ಗ್ರಾಮದಲ್ಲಿ ನಾರಾಯಣ ಗುರುಗಳ ಜನನ ಆಗುತ್ತೆ. ಆ ಸಂದರ್ಭದಲ್ಲಿ ನಮ್ಮ ಭಾರತ ದೇಶ ಬ್ರಿಟಿಷ್ ಆಳ್ವಿಕೆಯ ಕಪಿಮುಷ್ಟಿಯಲ್ಲಿತ್ತು. ನಮ್ಮ ರಾಜ ಮಹಾರಾಜರ ಕಾಲದಿಂದ ಬಂದಂತಹ ಮೂಢನಂಬಿಕೆಗಳು, ಅಸ್ಪೃಶ್ಯತೆ, ಬಾಲ್ಯ ವಿವಾಹ, ಜಮೀನ್ದಾರಿ ಪದ್ಧತಿಯಂತಹ ಮೂಢನಂಬಿಕೆಗಳು ನಮ್ಮ ಹಿಂದೂ ಸಮಾಜದಲ್ಲಿ ಬೇರೂರಿತ್ತು. ಅಂತಹ ಕಾಲಘಟ್ಟದಲ್ಲಿ ನಾರಾಯಣ ಗುರುಗಳ ಜನನ ಆಗುತ್ತೆ. ನಾರಾಯಣ ಗುರುಗಳು ಸಣ್ಣ ಪ್ರಾಯದಲ್ಲಿ ಆಧ್ಯಾತ್ಮಿಕದ ಕಡೆ ಮುಖ ಮಾಡ್ತಾರೆ. ಸಾಂಸಾರಿಕ ಜೀವನದಕ್ಕಿಂತ ನಮ್ಮಲ್ಲಿ ನಡೀತಕ್ಕಂಥ ಇದೆಲ್ಲ ಕಾಟಾಚಾರಗಳು, ಮೂಢನಂಬಿಕೆಗಳು ಬಿಡಬೇಕಾದ್ರೆ ಈ ಸಮಾಜ ವಿದ್ಯೆಯಿಂದ ಮಾತ್ರ ಸಾಧ್ಯ ಅನ್ನೋದನ್ನ ನಾರಾಯಣ ಗುರುಗಳು ಸಣ್ಣ ಪ್ರಾಯದಲ್ಲೇ ನೋಡಿದ್ದಾರೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಒಂದು ದೇವಸ್ಥಾನಕ್ಕೂ ಸಮೇತ ಅತಿ ಹಿಂದುಳಿದ ವರ್ಗದವರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ದೂರದಿಂದ ನಿಂತ್ಕೊಂಡು ದೇವಸ್ಥಾನವನ್ನ ನೋಡಬೇಕು. ಮೇಲ್ಜಾತಿಯವರು ನಡೆದುಕೊಂಡು ಹೋದ ದಾರಿಯಲ್ಲಿ ಹಿಂದುಳಿದ ವರ್ಗದವರು ಹೋಗ್ಲಿಕ್ಕಿಲ್ಲ. ಎಷ್ಟೋ ಅಡಿಗಳ ದೂರದಲ್ಲಿ ನಿಂತ್ಕೊಂಡು, ಕುಕ್ಕೂರ ಕಾಲಿನಲ್ಲಿ ನಿಂತ್ಕೊಂಡು ಕೈ ಮುಗಿಬೇಕಾದ ಪರಿಸ್ಥಿತಿ ಇತ್ತು. ಇದನ್ನೆಲ್ಲವನ್ನ ಮನಗಂಡ ನಾರಾಯಣ ಗುರುಗಳು ಸನ್ಯಾಸತ್ವವನ್ನ ಸ್ವೀಕಾರ ಮಾಡಿ ತನ್ನ ಅನುಯಾಯಿಗಳ ಮುಖೇನ ವಿದ್ಯೆಗೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ನಾರಾಯಣ ಗುರುಗಳದ್ದು ಒಂದೇ ವಾಕ್ಯವಾಗಿತ್ತು, ಈ ದೇಶ, ಈ ರಾಜ್ಯ, ನಮ್ಮ ಊರು ಉದ್ಧಾರ ಆಗ್ಬೇಕಾದ್ರೆ ಅದು ವಿದ್ಯೆಯಿಂದ ಮಾತ್ರ ಸಾಧ್ಯ.
ಅಗ್ರಪಂಕ್ತಿಯಲ್ಲಿ ಜನ್ಮ ತಳೆದಂತಹ ಮಹಾಮಾನವತೆಯ ನೇತಾರ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸರ್ವಶ್ರೇಷ್ಠರು. ಅವರ ಚಿಂತನೆಗಳು ಇವತ್ತಿಗೂ ಜೀವಂತ ಆಗಿದೆ ಅಂತ ಹೇಳಿದ್ರೆ ಅವರೊಬ್ಬರು ಕೇವಲ ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ ಎಂಬುದನ್ನು ನಾನು ಹೇಳಲಿಕ್ಕೆ ಬಹಳ ಪ್ರೀತಿಯಿಂದ ಅವರನ್ನು ಗೌರವಿಸ್ತಾ ಈ ಮಾತು. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕೇರಳ ಇವತ್ತು ಮುಂದುವರೆದಿರುವಂತಹ ರಾಜ್ಯ ಆಗಿರ್ಬೋದು, ಆದರೆ ಹಲವು ದಶಕಗಳ ಹಿಂದೆ ಕೇರಳ ಒಂದು ಕುಗ್ರಾಮವಾಗಿತ್ತು. ಕೇವಲ ವಿದ್ಯೆಯಲ್ಲಿ ಮಾತ್ರ ಅಲ್ಲ, ಅಲ್ಲಿರುವಂತಹ ಅಜ್ಞಾನ ಆಗಿರ್ಬೋದು, ಅಧರ್ಮ ಆಗಿರಬಹುದು, ಅಲ್ಲಿರುವಂತಹ ಅಸ್ಪೃಶ್ಯತೆ ಆಗಿರ್ಬೋದು, ಇದು ಅಲ್ಲಿನ ಅನೇಕ ಜನರಿಗೆ ಒಂದು ದೊಡ್ಡ ಹಿಂಸೆಯನ್ನು ಕೊಟ್ಟಿತ್ತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾವೆಲ್ಲ ಅರ್ಥ ಮಾಡ್ಕೊಳ್ತಿದ್ದೇವೆ. ಬಹುಶಃ ಇವತ್ತು ನಾವು ಇಷ್ಟೊಂದು ವಿಜೃಂಭಣೆಯಿಂದ ನಾರಾಯಣ ಗುರುಗಳ ಜಯಂತಿಯನ್ನು ಆಚರಿಸ್ತಿದ್ದೇವೆ ಅಂತ ಹೇಳಿದ್ರೆ ಅದರ ಹಿಂದೆ ನಾರಾಯಣ ಗುರುಗಳ ಶ್ರಮವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಕೇರಳದಲ್ಲಿರುವಂತಹ ಈಳವ ಜನಾಂಗದಲ್ಲಿ ಜನಿಸಿರುವಂತಹ ನಾರಾಯಣ ಗುರುಗಳು ಕೇವಲ ಬಿಲ್ಲವ ಸಮುದಾಯದವರಿಗೆ ಮಾತ್ರ ಬೆಳಕು ನೀಡಿದವರಲ್ಲ, ಬಿಲ್ಲವರ ಹಾಗಿರುವಂತಹ ಅನೇಕ ಹಿಂದುಳಿದ ಜನಾಂಗದವರಿಗೂ ಕೂಡ ಅವರು ಜ್ಞಾನದ ಬೆಳಕನ್ನು ನೀಡಿದವರು ಎಂಬುದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ.
ಹಿಂದೆ ದೇವಸ್ಥಾನಗಳಿಗೆ ಪ್ರವೇಶ ಇರದೇ ಇರುವ ದಿನಗಳು.
ಜಾತಿ, ಮೇಲ್ಜಾತಿ, ಕೀಳ್ಜಾತಿ, ಹಣ ಇದ್ದವರು, ಹಣ ಇಲ್ಲದೆ ಇರುವವರು, ಜಮೀನ್ದಾರ ಪದ್ಧತಿ, ದೇವದಾಸ ಪದ್ಧತಿ ಇರ್ಬೋದು, ಬಾಲ್ಯ ವಿವಾಹ, ಇದೆಲ್ಲ ಒಂದು 1800 ಅವರ ಜನ್ಮ 1856ರಲ್ಲಿ. ಆ ಕಾಲದಲ್ಲಿ ಬೇರೆ ಬೇರೆ ವಿಧದ ಸಮಾಜದ ಒಂದು ಪದ್ಧತಿ ನಾವು ನೋಡ್ತಾ ಇದ್ದೇವೆ. ಆದರೆ ಅದನ್ನ ವಿರೋಧ ಮಾಡಿದ್ದಲ್ಲ, ಅದನ್ನ ಬದಲಾವಣೆಯನ್ನ ತಂದದ್ದು ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಇದನ್ನೆಲ್ಲ ನೋಡಿ ಸಮಾಜ ಬದಲಾಗಬೇಕು, ಸಮಾಜದಲ್ಲಿ ವಿದ್ಯಾವಂತರು ಹೆಚ್ಚಾಗಬೇಕು, ಆ ಮೂಲಕ ಬದಲಾವಣೆಯನ್ನ ತರಬೇಕಂತೇಳಿ ಅನೇಕ ಶಾಲೆಗಳನ್ನ ಕಟ್ಟಿ ಅನೇಕರಿಗೆ ವಿದ್ಯಾದಾನವನ್ನು ಮಾಡಿದ್ದಾರೆ. ದೇವಸ್ಥಾನಗಳಿಗೆ ಪ್ರವೇಶ ಇಲ್ಲ ಅಂತ ಹೇಳಿದಾಗ ಅನೇಕ ದೇವಸ್ಥಾನಗಳನ್ನ ಕಟ್ಟಿ ಅವರೇನು ವಿರೋಧ ಮಾಡಲಿಲ್ಲ, ಯಾಕೆ ಬಿಡುವುದಿಲ್ಲ ಅಂತೇಳಿ ಏನು ಮಾಡಲಿಲ್ಲ. ಯಾರಿಗೆ ದೇವಸ್ಥಾನದ ಒಳಗೆ ಪ್ರವೇಶವಿಲ್ಲದವರ ಒಂದು ಜನ ಒಂದು ಇವರಿಗೆ ದೇವಸ್ಥಾನವನ್ನು ಕಟ್ಟಿದರು. ಹಾಗೆ ಒಂದು ಸಮಾಜದಲ್ಲಿ ಬದಲಾವಣೆಯನ್ನ ತರಲಿಕ್ಕೆ ಹಲವು ವರ್ಷಗಳ ಕಾಲ ನಿರಂತರವಾಗಿ ಒಂದು ಜೀವನವನ್ನ ಸವಿಸಿದವರು ನಾರಾಯಣ ಗುರುಗಳು. ಇಂಥ ಒಂದು ಆದರ್ಶ ಪುರುಷನ ಒಂದು ಬದುಕಿನ ದಾರಿ, ಅವರು ಬಿಟ್ಟೋದ ಹಾದಿಯನ್ನ ನಾವೆಲ್ಲ ಇವತ್ತು ಅದರಲ್ಲಿ ಅನುಸರಿಸಬೇಕಾಗಿದೆ. ಇವತ್ತು ವರ್ಷಕ್ಕೊಂದ್ಸಲ ನಾರಾಯಣ ಗುರುಗಳ ಜಯಂತಿ ಆಚರಣೆ ದಿನ ನಾವೆಲ್ಲ ಇವತ್ತು ಆಚರಣೆ ಮಾಡಿ ಬಿಟ್ಟೋದ್ರೆ ಅವರ ಕೆಲಸ ಮುಂದೆ ಹೋಗುವುದಿಲ್ಲ, ಅಲ್ಲಿಗೆ ನಿಲ್ತದೆ ಅಂತ ಅವರ ಒಂದು ನೈತಿಕ ಒಂದು ಮಾನಸಿಕತೆಯನ್ನ ನಾವೆಲ್ಲ ಅರ್ಥ ಮಾಡಿಕೊಂಡು ಅದೇ ರೀತಿ ಬದುಕನ್ನ ನಾವು ನಡೆದಾಗ ಮಾತ್ರ ಅದು ಒಂದು ಅವರ ಕೆಲಸಕ್ಕೆ, ಅವರ ಪಟ್ಟ ಶ್ರಮಕ್ಕೆ ನಾವು ಬೆಲೆಯನ್ನ ಕಟ್ಟಿದಂತಾಗ್ತದೆ. ಇವತ್ತು ತಾಲೂಕು ಆಶ್ರಯದಲ್ಲಿ ಈ ಬ್ರಹ್ಮರ್ಷಿ ನಾರಾಯಣ ಗುರುಗಳ ಜಯಂತ್ಯುತ್ಸವವನ್ನು ಆಚರಿಸಿದ್ದೀವಿ. ಇದು ಇದಕ್ಕೆ ಶುಭವನ್ನ ಹಾರೈಸಿ ನಾವೆಲ್ಲ ನಾರಾಯಣ ಗುರುಗಳ ಆದರ್ಶ ತತ್ವವನ್ನ ಪಾಲಿಸೋಣ ಅಂತ ತಮಗೆಲ್ಲರಿಗೂ ಹೇಳಿ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತು.
ಸ್ವಾಗತವನ್ನು ಬಯಸ್ತಾ ಇದ್ದೀನಿ.